Hi guys, welcome back to my YouTube channel. ನಾನು ಈ ವಿಡಿಯೋದಲ್ಲಿ ಮನೆಯಿಂದಲೇ ಮಾಡುವಂಥ, ಮೊಬೈಲಲ್ಲೇ ಮಾಡುವಂಥ ಪಾರ್ಟ್ ಟೈಮ್ ಕೆಲಸದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಪಾರ್ಟ್ ಟೈಮ್ ಅಂತಂದ್ರೆ ನೀವು ಯಾವ ಟೈಮಲ್ಲಿ ಫ್ರೀ ಇದ್ದೀರಾ ಆ ಟೈಮಲ್ಲಿ ಮಾಡುವಂಥ ಕೆಲಸ, ಓಕೆನಾ? ಸ್ಟೂಡೆಂಟ್ಸ್, ಹೌಸ್ ವೈಫ್, ರಿಟೈರ್ಡ್ ನೀವು ಎಲ್ಲರೂ ಅರ್ಜಿ ಸಲ್ಲಿಸ್ಬೋದು ಇದಕ್ಕೆ. ಓಕೆ, ಬೇಸಿಕ್ ಎಂತ ಅಂತ ಹೇಳಿದ್ರೆ ನಿಮಗೆ ಇಂಗ್ಲಿಷು ಓದೋಕ್ಕೆ ಮತ್ತೆ ಅರ್ಥ ಆಗಬೇಕು. ನಿಮಗೆ ಇಂಗ್ಲಿಷ್ ಬರ್ದಿದ್ದು ಓದೋಕ್ಕೆ ಮತ್ತೆ ಅರ್ಥ ಆದರೆ ಸಾಕು, ಇಷ್ಟಿದ್ರೆ ಸಾಕು, ನೀವು ಈ ಕೆಲಸವನ್ನ ಮಾಡ್ಬೋದು. ಮತ್ತೆ ಸೋಷಿಯಲ್ ಮೀಡಿಯಾ ಯೂಸ್ ಮಾಡಿ ಗೊತ್ತಿರಬೇಕು, ಲೈಕ್ ಇನ್ಸ್ಟಾಗ್ರಾಮ್ ಯೂಸ್ ಮಾಡಿ ಗೊತ್ತಿರಬೇಕು, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಗೊತ್ತಿರಬೇಕು, ಓಕೆನಾ? ಜಸ್ಟ್ ನಾನು ಹೇಳ್ಬೋದು ಇದು ಎಂಥ ಕೆಲಸ ಅಂತ ಹೇಳಿದ್ರೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡುವಂಥ ಕೆಲಸ ಅಂತಲೇ ಹೇಳ್ಬೋದು, ಆಯ್ತಾ? ಸೊ ಒಂದು ಈಸಿ ಅಂದ್ರೆ ಈಸಿ ಕೆಲಸ ಇದು, ಪಾರ್ಟ್ ಟೈಮ್ ಕೆಲಸ. ಸೊ ಯಾರೆಲ್ಲ ಪಾರ್ಟ್ ಟೈಮ್ ಕೆಲಸ ಮೊಬೈಲ್ ನೋಡ್ತಾ ಇದ್ರೆ ಅವರೆಲ್ಲ ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು, ಓಕೆನಾ? ಸೊ ನಾನು ಈ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ ಏನು ಕೆಲಸ, ಎಂತ ಕೆಲಸ ಅಂತ. ಓಕೆ, ದಯವಿಟ್ಟು ನೀವು ಏನು ಮಾಡ್ಬೇಕಂತಂದ್ರೆ ಸ್ಟಾರ್ಟಿಂಗಿಂದ ಎಂಡ್ ತನಕ ವಿಡಿಯೋ ನೋಡಬೇಕು. ಸೊ ನಿಮಗೆ ಡೀಟೇಲ್ ಆಗಿ ಎಲ್ಲ ಅರ್ಥ ಆಗುತ್ತೆ. ಓಕೆ, ನಾನು ಆ್ಯಪಲ್ಲಿ ಕೂಡ ಮಾಡಿ ಕೂಡ ತೋರಿಸ್ತೀನಿ ಏನು ಕೆಲಸ ಅಂತ. ಓಕೆ, ಸೊ ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದಾರೆ ಮತ್ತೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ದೆ ಅಂತ ಹೇಳಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಕಾಣ್ತದೆ, ಅದಕ್ಕೆ ಒತ್ತಿ. ಏನಕ್ಕೆ ಅಂತ ಹೇಳಿದ್ರೆ ನಾನು ಜಾಬ್ ವಿಡಿಯೋಸ್ ಪೋಸ್ಟ್ ಮಾಡ್ತಾ ಇರ್ತೇನೆ, ನಾನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತೋದ್ರಿಂದ ನಿಮಗೆ ಫಸ್ಟಿಗೆ ನೋಟಿಫಿಕೇಶನ್ ಬರ್ತದೆ. ಸೊ ನೀವು ಬೇಗ ಅರ್ಜಿ ಸಲ್ಲಿಸ್ಬೋದು. ಓಕೆ, ಇವಾಗ ಸ್ಟಾರ್ಟ್ ಮಾಡುವ.
ಫ್ರೆಂಡ್ಸ್, ನಾನು ನಿಮಗೆ ಆಲ್ರೆಡಿ ಹೇಳಿದ್ದೇನೆ ವಿಡಿಯೋದಲ್ಲಿ ಇದು ಮೊಬೈಲಲ್ಲೇ ಮಾಡುವಂಥ ಕೆಲಸ ಅಂತ. ಸೊ ವೆಬ್ಸೈಟ್ ನಾನು ಇವಾಗ ನಿಮಗೆ ತೋರಿಸ್ತಾ ಇರೋದು ಮತ್ತು ಏನು ಕೆಲಸ ಎಲ್ಲ ಇನ್ಫಾರ್ಮೇಶನ್ ಕೊಡ್ತಾ ಇರೋದು, ಓಕೆನಾ? ಸೊ ಅದು ಆದಮೇಲೆ ಹೇಗೆ ಕೆಲಸ ಮಾಡೋದು ಅದು ಮೊಬೈಲಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ದಯವಿಟ್ಟು ಈ ವಿಡಿಯೋನ ಸ್ಟಾರ್ಟಿಂಗಿಂದ ಎಂಡ್ ತನಕ ನೋಡಿ. ಏನಕ್ಕಂತಂದ್ರೆ ಪ್ರತಿಯೊಂದು ನಿಮ್ಗೆ ಅರ್ಥ ಆಗಬೇಕು, ಯಾರೆಲ್ಲ ಅಪ್ಲೈ ಮಾಡೋದು, ಏನು ಕೆಲಸ ಅರ್ಥ ಆದ್ಮೇಲೆ ಅಲ್ವಾ ಮೊಬೈಲ್ ಮಾಡೋಕ್ಕಾಗೋದು. ಸುಮ್ಮನೆ ಆ್ಯಪ್ ಡೌನ್ಲೋಡ್ ಮಾಡಿದ್ರೆ ನಿಮ್ಗೆ ಅರ್ಥ ಆಗಲ್ಲ, ಮತ್ತೆ ಏನು ಕೆಲಸ ಅಂತ ಕಮೆಂಟ್ ಮಾಡ್ತಾರೆ. ಆ ಥರ ಮಾಡೋಕೆ ಹೋಗ್ಬೇಡಿ. ದಯವಿಟ್ಟು ಸ್ಟಾರ್ಟಿಂಗಿಂದ ಎಂಡ್ ತನಕ ನೋಡಿ. ಸೊ ಎಲ್ಲವನ್ನ ನಾನು ಡೀಟೇಲ್ ಆಗಿ ಹೇಳ್ಕೊಡ್ತೀನಿ, ಓಕೆನಾ? ಸೊ ಆ್ಯಪ್ ಹೆಸರು ಬಂದ್ಬಿಟ್ಟು ರಿಸಲ್ಟ್ ಅಂತ. ಓಕೆ, ಈ ಆ್ಯಪಲ್ಲಿ ನೀವು ಕೆಲಸ ಮಾಡುವಂಥದ್ದು. ಏನು ಕೆಲಸ ನಿಮ್ಮದು? ಟ್ಯಾಲೆಂಟ್ ಮ್ಯಾನೇಜರ್ ಆಗಿ. ಓಕೆ, ಸೊ ಯಾವುದೇ ತರದ ಎಕ್ಸ್ಪೀರಿಯನ್ಸ್ ಬೇಕಾಗಿಲ್ಲ ಇದಕ್ಕೆ, ಯಾವುದೇ ತರದ ಎಕ್ಸ್ಪೀರಿಯನ್ಸ್ ಬೇಕಾಗಿಲ್ಲ, ಪ್ರೀವಿಯಸ್ ಎಕ್ಸ್ಪೀರಿಯನ್ಸ್ ಯಾವುದೇ ತರದ ಬೇಕಾಗಿಲ್ಲ. ಓಕೆ, ಸೊ ಆಲ್ರೆಡಿ 5,000ಕ್ಕಿಂತ ಜಾಸ್ತಿ ಜನ ಟ್ಯಾಲೆಂಟ್ ಮ್ಯಾನೇಜರ್ ಆಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಓಕೆ, 100ಕ್ಕಿಂತ ಜಾಸ್ತಿ ಬ್ರ್ಯಾಂಡ್ಸ್ಗಳು ಕೂಡ ಇವರ ಹತ್ರ ಇದೆ. ಇಷ್ಟು ಅರ್ನ್ ಮಾಡಿದ್ದಾರೆ ಎಲ್ಲ ಟ್ಯಾಲೆಂಟ್ ಮ್ಯಾನೇಜರ್ ಒಟ್ಟಿಗೆ, ಆಯ್ತಾ? ಒಬ್ರಲ್ಲ. ನಿಮ್ಗೆ ವೀಕ್ಲಿ ಎಷ್ಟು ಅರ್ನ್ ಮಾಡ್ಬೋದು ಅಂತ ಹೇಳಿದ್ರೆ ಮಿನಿಮಮ್ $50 ಇಂದ ಹಿಡಿದು 200, $300 ತನಕ ಅರ್ನ್ ಮಾಡೋದು, ವೀಕ್ಲಿ ಹೇಳ್ತಾ ಇರೋದು, ವಾರಕ್ಕೆ, ಆಯ್ತಾ? ಸೊ ಇಷ್ಟು ಅರ್ನ್ ಮಾಡ್ಬೋದು, ಆಯ್ತಾ? ಸೊ ಮತ್ತೆ ಎಂತ ಒಂದು ಒಳ್ಳೇದಂತ ಹೇಳಿದ್ರೆ $20 ಆದ್ರೆ ಸಾಕು, ನೀವು ಕ್ಯಾಶ್ ಔಟ್ ಮಾಡಬಹುದು. ಅಂದ್ರೆ ಇವತ್ತೇ ನೀವು $20 ಕಂಪ್ಲೀಟ್ ಮಾಡಿದ್ರೆ ಇವತ್ತೇ ಕ್ಯಾಶ್ ಔಟ್ ಮಾಡಬಹುದು. ಅಂದ್ರೆ ನಿಮ್ಗೆ ವೇಟ್ ಮಾಡ್ಬೇಕಾಗಿಲ್ಲ, ಲೈಕ್ ವೀಕ್ ಆಗ್ಬೇಕು, ಮಂತ್ ಆಗ್ಬೇಕು, ಆ ತರ ವೇಟ್ ಮಾಡ್ಲಿಕ್ಕಿಲ್ಲ, ಆಯ್ತಾ? ಅದು ಕೂಡ ನಾನು ನಿಮ್ಗೆ ಹೇಳ್ಕೊಡ್ತೀನಿ ವಿಡಿಯೋದಲ್ಲಿ, ಕ್ಯಾಶ್ ಔಟ್ ಎಲ್ಲ ಮಾಡುವಂಥದ್ದೆಲ್ಲ ತಿಳಿಸ್ಕೊಡ್ತೀನಿ ನಾನು ನಿಮ್ಗೆ, ಆಯ್ತಾ? ಹೇಗೆ link ಮಾಡೋದೆಲ್ಲ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ 3,560 ಹೊಸ ಯೂಸರ್ ಕೂಡ ಬಂದಿದ್ದಾರೆ ಇಲ್ಲಿ. ಓಕೆ, ಸೊ ದೊಡ್ಡ ದೊಡ್ಡ ಆ್ಯಪ್ ಇರ್ತದೆ, ನಿಮ್ಗೆ ಗೊತ್ತಿರ್ಬೋದು, ಇದೆಲ್ಲ ಆ್ಯಪ್ ಅಲ್ಲಿ ನೋಡಿರ್ಬೋದು ನೀವು. ಪೂಮಾ ಆಗಿರ್ಬೋದು, ಡಿಸ್ನೆ ಆಗಿರ್ಬೋದು, ಈ ಆ್ಯಪ್ ಅಲ್ಲಿ ನೋಡಿರ್ಬೋದು, ಡಾಮಿನೋಸ್ ಗೊತ್ತಿರ್ಬೋದು ನಿಮ್ಗೆ. ಈ ಆ್ಯಪ್ ಅಲ್ಲೆಲ್ಲ ನೀವು ಕೆಲಸ ಮಾಡ್ಲಿಕ್ಕೆ, ಆಯ್ತಾ? ಸೊ ಯಾರೆಲ್ಲ ಪಾರ್ಟ್ ಟೈಮ್ ಹುಡುಕ್ತಾ ಇದಾರೆ ಕೆಲಸ, ಅವ್ರಿಗೆ ಒಂದು ಒಳ್ಳೆ ಆಪರ್ಚುನಿಟಿ ಅಂತಾನೆ ಹೇಳ್ಬೋದು ಗೈಸ್. ಸೊ ನೋಡಿ ಇಲ್ಲಿ ಹಾಕಿದ್ದಾರೆ ನೋಡಿ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಅಂತ ಹೇಳಿದ್ರೆ ಲೈಕ್ ಮಾಮ್ಸ್ ನೀವೆಲ್ಲ ಅಪ್ಲೈ ಮಾಡ್ಬೋದು ಅಂತ ಹೇಳಿದ್ರೆ ಹೌಸ್ ವೈಫ್ಸ್ಗಳು ಎಲ್ಲರೂ ಅಪ್ಲೈ ಮಾಡ್ಬೋದು. ಮತ್ತೆ ಸ್ಟೂಡೆಂಟ್ಸ್ಗಳು ಏನಂತ ಹೇಳಿದ್ರೆ, ಸ್ಟೂಡೆಂಟ್ಸ್ ಅಂತ ಹೇಳಿದ್ರೆ ಕಾಲೇಜ್ಗೆ ಸ್ಕೂಲ್ಗೆ ಹೋಗ್ತಾ ಇರ್ತೀರಾ, ಬಟ್ ನಿಮ್ಮ ಫ್ರೀ ಟೈಮಲ್ಲಿ ಕೆಲಸ ಹುಡುಕ್ತಾ ಇದ್ದೀರಲ್ಲ, ನೀವು ಅಪ್ಲೈ ಮಾಡ್ಬೋದು. ಫ್ರೀಲಾನ್ಸರ್ಸ್ ಕೆಲಸ ಮಾಡ್ತಾ ಇರ್ತೀರಾ, ಅದ್ರ ಜೊತೆಗೆ ಇನ್ನೊಂದು ಕೆಲಸ ಬೇಕಂತಂದ್ರೆ ನೀವು ಕೂಡ ಅಪ್ಲೈ ಮಾಡ್ಬೋದು. ಬಿಟ್ವೀನ್ ಜಾಬ್ಸ್, ಎಲ್ಲೋ ಒಂದು ಕೆಲಸಕ್ಕೆ ಹೋಗ್ತಾ ಇದ್ದೀರಾ, ಹಣ ಸಾಕಾಗಲ್ಲ, ಎಕ್ಸ್ಟ್ರಾ ಇನ್ಕಮ್ ಮಾಡಬೇಕು ಅಂತಂದ್ರೆ ನೀವು ಕೂಡ ಮಾಡ್ಬೋದು. ಅದು ಇಲ್ಲ ಅಂತಂದ್ರೆ ನಿಮ್ಮ ಫ್ರೀ ಟೈಮ್ ಇರ್ತದೆ ಕೆಲಸ ಮಾಡ್ತಾ, ಆವಾಗ ನೀವು ಮಾಡ್ಬೋದು. People want to earn more in their free time, ಅದೇ ಫ್ರೀ ಟೈಮಲ್ಲಿ ಹಣ ಮಾಡಬೇಕು ಅಂತ ಇದ್ರೆ ಅವರು ಮಾಡ್ಬೋದು. Active social media user, just social ಮೀಡಿಯಾದಲ್ಲಿ ಆಕ್ಟಿವ್ ಇರ್ತಾರಲ್ಲ, ಸುಮ್ಮನೆ ಇನ್ಸ್ಟಾಗ್ರಾಮಲ್ಲಿ ಬಿತ್ಕೊಂಡಿರ್ತೀರ, ಏನು ಹಣ ಸಿಗಲ್ಲ. ಅದಕ್ಕಿಂತ ಇಲ್ಲಿ ಬಂದು ಸ್ವಲ್ಪ ಕೆಲಸ ಮಾಡಿದ್ರೆ ನಿಮ್ಗೆ ಹಣ ಆದ್ರೂ ಸಿಗ್ತದೆ, ಓಕೆನಾ? ಸೊ ಅವ್ರಿಗೆ ಕೂಡ ಇದು ಒಂದು ಒಳ್ಳೆ opportunity. Start with just 1 hour day. Just ನಿಮ್ಗೆ 1 ಅವರ್ ಗಂಟೆ, 1 ಅವರ್ ನಿಮ್ಗೆ ಸ್ಪೆಂಡ್ ಮಾಡ್ಲಿಕ್ಕಾದ್ರೆ ಸಾಕು, ನೀವು ಆರಾಮಾಗಿ ಇದು ಕೆಲಸವನ್ನ ಮಾಡ್ಬೋದು. ಜಸ್ಟ್ 1 ಅವರ್, ಆಯ್ತಾ? ನೀವು ಜಾಸ್ತಿ ಸ್ಪೆಂಡ್ ಮಾಡಿದ್ರೆ ಜಾಸ್ತಿ ಹಣ ಮಾಡ್ಬೋದು, ಓಕೆನಾ? So what you need to start, okay? So 50 followers ಇರಬೇಕು. 50 ಫಾಲೋವರ್ಸ್ ಎಲ್ಲರ ಹತ್ರ ಇದೆ ಅಂತ ಅನ್ಕೊಂಡಿದ್ದೀನಿ ನಾನು. 50 ಫಾಲೋವರ್ಸ್ ಇರ್ತದಲ್ವಾ ಎಲ್ಲರೂ ಇನ್ಸ್ಟಾಗ್ರಾಮಲ್ಲಿ 50 ಫಾಲೋವರ್ಸ್ ಮಿನಿಮಮ್. ಆಗಿಲ್ಲ ಅಂತಂದ್ರೆ ನಿಮ್ದು ಪರಿಚಯದವರಿಗೆ ಕೊಟ್ಟು ಫಾಲೋ ರಿಕ್ವೆಸ್ಟ್ ಕೊಟ್ಟು 50 ಫಾಲೋವರ್ಸ್ ಮಾಡ್ಕೊಳ್ಳಿ, ಆಯ್ತಾ? 15 ಪೋಸ್ಟ್ ಇರಬೇಕು ನಿಮ್ಗೆ. ನಿಮ್ದೇ ಪೋಸ್ಟ್ ಬೇಡ ಅಂತಂದ್ರೆ ಯಾವ್ದಾದ್ರು ಒಂದು ಫೋಟೋ ಹಾಕಿ ಎಲ್ಲ ಹಾಕಿ 15 ಪೋಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಬೇಸಿಕ್ ಇನ್ಸ್ಟಾಗ್ರಾಮ್ ಸ್ಕಿಲ್, ಇನ್ಸ್ಟಾಗ್ರಾಮ್ ಎಲ್ಲರೂ ಯೂಸ್ ಮಾಡ್ತೀರಾ, ಇಲ್ಲ ಮಾಡಿದ್ರವ್ರು ತುಂಬಾ ಅಪರೂಪ ಇವಾಗಿನ ಕಾಲದಲ್ಲಿ, ಆಯ್ತಾ? 100ಕ್ಕೆ 1 ಜನ ಇರ್ಬೋದು. ಸೊ ಇನ್ಸ್ಟಾಗ್ರಾಮ್ ಸ್ಕಿಲ್ ಗೊತ್ತಿರುತ್ತಲ್ವಾ, ಅದು ಗೊತ್ತಿರಬೇಕು. 18 ವರ್ಷಕ್ಕಿಂತ ಮೇಲ್ಪಟ್ಟಿರ್ಬೇಕು. ಮತ್ತೆ clear and real profile picture, profile pic ನಿಮ್ದೇ ಹಾಕಿ, ಓಕೆ? ನಿಮ್ದು ಫೋಟೋ ಮುಖ ಹಾಕಿದ್ರು ಸಾಕು. ನೆಕ್ಸ್ಟ್ ಈಗ ಟು ಸ್ಟಾರ್ಟ್ ಅರ್ನಿಂಗ್, ನಿಮ್ಗೆ ಹಣ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇರೋರಷ್ಟೇ ಇದಕ್ಕೆ ಅಪ್ಲೈ ಮಾಡಿ, ಆಯ್ತಾ? Earn on your own term, ಆಯ್ತಾ? ಯಾರ್ದೋ ಕೆಳಗೆ ಕೆಲಸ ಮಾಡೋದಲ್ಲ, ನಿಮ್ಗೋಸ್ಕರ ನೀವು ಕೆಲಸ ಮಾಡುವಂಥದ್ದು ಚೆನ್ನಾಗಿದೆ ನೋಡಿ. ನೋ ಎಕ್ಸ್ಪೀರಿಯನ್ಸ್ ನೀಡೋದು, ಯಾವುದೇ ತರದ ಎಕ್ಸ್ಪೀರಿಯನ್ಸ್ ಬೇಕಾಗಿಲ್ಲ. ಜಸ್ಟ್ ನಿಮ್ಗೆ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡ್ಲಿಕ್ಕೆ ಗೊತ್ತಾ, ಅಷ್ಟಿದ್ರೆ ಸಾಕು, ನೀವು ಅಪ್ಲೈ ಮಾಡ್ಬೋದು. ಎಲ್ರಿಗೂ ಗೊತ್ತಲ್ವಾ? Start from 1 hour a day. Just ನಿಮ್ಗೆ ಈಗ ಇಲ್ಲ ಟೈಮ್ ಇಲ್ಲ, ನಿಮ್ಗೆ ಜಸ್ಟ್ 1 ಅವರ್ ಕೊಡ್ಲಿಕ್ಕೆ ಅಷ್ಟೇ ಆಗೋದಂತಂದ್ರೆ ನೀವು ಅಪ್ಲೈ ಮಾಡಿ. ಜಸ್ಟ್ 1 ಅವರ್ ಸ್ಪೆಂಡ್ ಮಾಡಿದ್ರೆ ಆಯ್ತು. ಇದ್ರಲ್ಲಿ work with your own schedule. ನಿಮ್ಗೆ ಯಾವ ಟೈಮಲ್ಲಿ ಫ್ರೀ ಇದ್ದೀರಾ? ಇವಾಗ ಕೆಲವರು ಕೆಲ್ಸಕ್ಕೆ ಹೋಗ್ತಾರೆ, ಇಲ್ಲ ಸ್ಕೂಲ್ ಕಾಲೇಜ್ಗೆ ಹೋಗ್ತಾರೆ, ನಿಮ್ಗೆ ಡೇ ಟೈಮಲ್ಲಿ ಫ್ರೀ ಇಲ್ಲ, ನೈಟ್ ಟೈಮಲ್ಲಿ ಫ್ರೀ ಇದ್ದೀರಾ, ಆವಾಗ ಮಾಡಿ. ನಿಮ್ಗೆ ಯಾವ ಟೈಮ್ ಬೇಕು ಆ ಟೈಮಲ್ಲಿ ಮಾಡುವಂಥದ್ದು, ಓಕೆನಾ? ಸೊ ಇದು ನಾನು ಮತ್ತೆ ಹೇಳ್ತೀನಿ ನಿಮಗೆ. How does it work, ಆಯ್ತಾ? Connect your Instagram, Instagram connect ಮಾಡುವಂಥದ್ದು. ಪಿಕ್ your campaign, ನಾನು ಹೇಳಿದನಲ್ಲ ಇಷ್ಟೆಲ್ಲ ಬ್ರ್ಯಾಂಡ್ಸ್ ಇರ್ತದೆ ಗೈಸ್. ಪೂಮಾ ಆಗಿರ್ಬೋದು, ಡಿಸ್ನೆ ಆಗಿರ್ಬೋದು, ಡಾಮಿನೋಸ್ ಆಗಿರ್ಬೋದು, ಇದೆಲ್ಲ ಬ್ರ್ಯಾಂಡ್ ಇದೆ ಇವರ ಹತ್ರ. ಸೊ ಇಲ್ಲಿ ನೀವು ಕೆಲಸ ಮಾಡುವಂಥದ್ದು. Reach out instantly, use readymade personalised message to connect influencer. ಎಂತ ಅಂತ ಹೇಳಿದ್ರೆ ಇಲ್ಲಿ ಒಂದು ಎ ಇದೆ, ಆಯ್ತಾ? ಅದು ಎ ಏನ್ ಮಾಡ್ತದೆ ಅಂತ ಹೇಳಿದ್ರೆ, ಇನ್ಫ್ಲುಯೆನ್ಸರ್ ಲಿಸ್ಟ್ ಇರ್ತದೆ, ಫುಲ್ ಇನ್ಫ್ಲುಯೆನ್ಸರ್ ಲಿಸ್ಟ್ ಇರ್ತದೆ, ಯಾವ ಕ್ಯಾಂಪೇನ್ ಯಾರಿಗೆ ಅಸೈನ್ ಮಾಡೋದು ಎಲ್ಲ ಲಿಸ್ಟ್ ಇರ್ತದೆ, ಆಯ್ತಾ? ಸೊ ಏನ್ ಮಾಡ್ಬೇಕಂತ ಹೇಳಿದ್ರೆ ನೀವು ಜಸ್ಟ್ ಎ ಯೂಸ್ ಮಾಡುವಂಥದ್ದು, ಮತ್ತೆ ಅದು ಎ ನಿಮ್ಗೆ ಜನರೇಟ್ ಮಾಡಿ ಕೊಡ್ತದೆ ನಿಮ್ಗೆ, ಅದನ್ನು ಜಸ್ಟ್ ಕಾಪಿ ಮಾಡುವಂಥದ್ದು ಮತ್ತೆ ಇನ್ಫ್ಲುಯೆನ್ಸರ್ಗೆ ಕೊಡುವಂಥದ್ದು, ಓಕೆನಾ? ಸೊ ಜಸ್ಟ್ ಅದು ಕಾಪಿ ಪೇಸ್ಟ್ ಮಾಡಿ ಇನ್ಫ್ಲುಯೆನ್ಸರಿಗೆ ಕೊಟ್ರೆ ಆಯ್ತು. ಓಕೆ, ಅಷ್ಟು ಮಾಡಿದ್ರೆ ಸಾಕು, ನಿಮ್ದು ಫಸ್ಟ್ ಕೆಲಸ ಆಯ್ತು. ಒಂದ್ಸಾರಿ ಇನ್ಸ್ಟಾಗ್ರಾಮ್ ಇನ್ಫ್ಲುಯೆನ್ಸರ್ ಅಂತ ರಿಪ್ಲೈ ಬರ್ತದಲ್ವಾ ನಿಮ್ಗೆ, ಅವಾಗ ನಿಮ್ಗೆ ಹಣ ಇಲ್ಲಿ ಸಿಗ್ತದೆ. ಜಸ್ಟ್ ಅವ್ರು ರಿಪ್ಲೈ ಮಾಡಿದ್ರೆ ಸಾಕು, ನಿಮ್ಗೆ ಇಲ್ಲಿ ಹಣ ಸಿಗ್ತದೆ. ಅರ್ಥ ಆಯ್ತಾ ಫ್ರೆಂಡ್ಸ್? ಜಸ್ಟ್ ರಿಪ್ಲೈ ಮಾಡಿದ್ರೆ ಹಣ ಸಿಗ್ತದೆ ಇಲ್ಲಿ. ಒಳ್ಳೆ ಆಪರ್ಚುನಿಟಿ ಅಲ್ವಾ? ಅವರು ರಿಪ್ಲೈ ಮಾಡಿದ್ರೆ ಹಣ ಸಿಗ್ತದೆ, ಮತ್ತೆ ಅವರು ಫಸ್ಟ್ ಪೋಸ್ಟ್ ಮಾಡಿದಕ್ಕೆ ಕೂಡ ನಿಮ್ಗೆ ಹಣ ಸಿಗ್ತದೆ. ಅದ್ರ ಜೊತೆಗೆ ಅವರೇನಾದ್ರೂ ಇವಾಗ ಯಾವುದೋ ಒಂದು ಬ್ರ್ಯಾಂಡ್, ಇವಾಗ ಡಾಮಿನೋಸ್, ಆಯ್ತಾ? ಸೊ ಡಾಮಿನೋಸ್ ಅಲ್ಲಿ ಅವರು ಡಾಮಿನೋಸ್ ಪ್ರಾಜೆಕ್ಟ್ಗೆ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಅವರು ತುಂಬಾ ಲೀಡ್ಸ್ ಜನರೇಟ್ ಮಾಡಿದ್ರು, ಅವರು ಹೆಂಗೂ ತುಂಬಾ ಹಣ ಮಾಡ್ತಾರೆ, ಸಾವಿರ ಲಕ್ಷದಲ್ಲಿ ಮಾಡ್ತಾ ಇದ್ದಾರೆ. ಅದ್ರಲ್ಲಿ ನಿಮ್ಗೆ ಕಮಿಷನ್ ಕೂಡ ಸಿಗ್ತದೆ. ಇದ್ರಲ್ಲಿ 3 ಟೈಪ್ಸ್ ಅರ್ನಿಂಗ್ ಇದೆ, ನಿಮ್ಗೆ ಅರ್ಥ ಆಯ್ತಾ? ಒಂದು, ಅವ್ರು ಮೆಸೇಜ್ ಮಾಡೋದಕ್ಕೆ ಅರ್ನಿಂಗ್, ಓಕೆ. ಸೆಕೆಂಡ್ ಅಂತ ಹೇಳಿದ್ರೆ ಅವ್ರು ಫಸ್ಟ್ ಪೋಸ್ಟ್ ಮಾಡೋದಕ್ಕೆ ಅರ್ನಿಂಗ್, ಅದ್ರ ಜೊತೆಗೆ ಅವರು ಏನ್ ಕಮಿಷನ್ ಅವರೇನು ಅರ್ನ್ ಮಾಡ್ತಾರೆ ಅದ್ರಲ್ಲಿ ನಿಮ್ಗೆ ಕಮಿಷನ್ ಸಿಗ್ತದೆ. So 3 types of earning. Next, paid extra task. So ನನಗೆ ತುಂಬಾ ಜನ ಕೇಳ್ತಾ ಇರ್ತೀರಾ, ಲೈಕ್ ವಿಡಿಯೋ ನೋಡಿ ಹಣ ಮಾಡೋದಿದ್ರೆ ತಿಳಿಸಿ, ಕಮೆಂಟ್ ಮಾಡಿ ಹಣ ಮಾಡೋದಿದ್ರೆ ತಿಳಿಸಿ ಅಂತ. ಸೊ ಇದು ಜೆನ್ಯೂನ್, ಇವರದ್ದು ಜೆನ್ಯೂನ್ ಇದೆ ಸೊ ಪ್ಲಾಟ್ಫಾರ್ಮ್. ಸೊ ನಿಮಗೆ ವಿಡಿಯೋ ನೋಡೋದಕ್ಕೆ ಕೂಡ ಹಣ ಸಿಗುತ್ತೆ, ಕಮೆಂಟ್ ಮಾಡೋದಕ್ಕೆ ಹಣ ಸಿಗುತ್ತೆ, ಸೇವ್ ಮಾಡೋದಕ್ಕೆ ಕೂಡ ಹಣ ಸಿಗುತ್ತೆ. ಕೆಲವೊಂದು ಟಾಸ್ಕ್ ಇರ್ತದೆ, ಅದು ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಇಲ್ಲಿ ಹಣ ಕೂಡ, ಅದಕ್ಕೆ ಕೂಡ ಹಣ ಸಿಗ್ತದೆ, ಆಯ್ತಾ? ಸೊ ತುಂಬಾ ವೇಸಲ್ಲಿ ಹಣ ಮಾಡ್ಬೋದು ನಾನು ನಿಮ್ಗೆ ಹೇಳ್ದಂಗೆ. Okay, next, so we guide you all the way, ಆಯ್ತಾ? ಸ್ಟಾರ್ಟಿಂಗ್ ಇಂದ ಹಿಡಿದು ಎಂಡ್ ತನಕ ಅವ್ರು ಪ್ರತಿಯೊಂದು ನಿಮ್ಗೆ ತಿಳಿಸ್ಕೊಡ್ತಾರೆ ಆ್ಯಪಲ್ಲಿ, ನಿಮ್ಗೆ ಕನ್ಫ್ಯೂಷನ್ ಆಗ್ಲಿಕ್ಕೆ ಚಾನ್ಸೇ ಇಲ್ಲ, ಓಕೆನಾ? ಸೊ ಫಸ್ಟಿಗೆ ನಾನು ನಿಮ್ಗೆ ಹೇಳ್ದಂಗೆ AI ಒಂದು ರಿಪ್ಲೈ ಜನರೇಟ್ ಮಾಡ್ತದೆ, ಅದನ್ನು ನೀವು ಜಸ್ಟ್ ಕಾಪಿ ಪೇಸ್ಟ್ ಮಾಡುವಂಥದ್ದು, ಸೆಲೆಕ್ಟ್ ಮಾಡಿ ಒಂದು ಐಡಿಗೆ ಕಾಪಿ ಪೇಸ್ಟ್ ಮಾಡುವಂಥದ್ದು. ಅದಾದ್ಮೇಲೆ ನಿಮ್ಗೆ ಏನಾದರೂ ಡೌಟ್ ಇದ್ರೆ ಲೈವ್ ಸಪೋರ್ಟ್ ಟೀಮ್ ಕೂಡ ಇರ್ತದೆ, ಆಯ್ತಾ? ಅದಾದ್ಮೇಲೆ ಸ್ಟೆಪ್ ಬೈ ಸ್ಟೆಪ್ ಗೈಡೆನ್ಸ್ ಕೂಡ ಅವರು ಕೊಡ್ತಾರೆ, ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಆ್ಯಪ್ ಯೂಸ್ ಮಾಡಿ. Next, ready to message influencer list, no searching, just pick and go. ನಾನು ನಿಮ್ಗೆ ಹೇಳ್ದಂಗೆ ಆಲ್ರೆಡಿ ರೆಡಿಮೇಡ್ ಇದೆ ಅವರ ಹತ್ರ ಇನ್ಫ್ಲುಯೆನ್ಸರ್ ಲಿಸ್ಟ್, ಆಯ್ತಾ? ಸೊ ನೀವು ಹುಡುಕ್ಲಿಕ್ಕೆ ಏನಿಲ್ಲ, ಕಷ್ಟಪಟ್ಟು ಇನ್ಸ್ಟಾಗ್ರಾಮ್ಗೆ ಹೋಗಿ ಅವರಿಗೆ ರಿಪ್ಲೈ ಮೆಸೇಜ್ ಮಾಡೋದಾ, ಇವರಿಗೆ ಮೆಸೇಜ್ ಮಾಡೋದಾ, ಅದು ನಿಮ್ಗೆ ಕಷ್ಟ ಇಲ್ಲ. ಆಲ್ರೆಡಿ ಇನ್ಫ್ಲುಯೆನ್ಸರ್ ಲಿಸ್ಟ್ ಇದೆಯಲ್ಲ, ಅಲ್ಲೇ ಮೆಸೇಜ್ ಮಾಡಿದ್ರೆ ಆಯ್ತು, ಅವರ ಆ್ಯಪಿಂದನೇ ಮೆಸೇಜ್ ಮಾಡಿದ್ರೆ ಆಯ್ತು. ಅದನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ, ನಿಮ್ಗೆ ಈಸಿ ಆಗುತ್ತೆ ಆವಾಗ. ಓಕೆ, ಸೊ ಡಿಫ್ರೆಂಟ್ ಡಿಫ್ರೆಂಟ್ ದೊಡ್ಡ ದೊಡ್ಡ ಬ್ರ್ಯಾಂಡ್ ಇದೆ, ಆಯ್ತಾ? ಸೊ ಇದರೊಟ್ಟಿಗೆ ಕೆಲಸ ಮಾಡ್ದಂಗೆ ಆಗುತ್ತೆ ನಿಮಗೆ. ಪೂಮಾ, ಡಾಮಿನೋಸ್ ನಾನು ನಿಮ್ಗೆ ಹೇಳ್ದಲ್ವಾ, ಈ ಬ್ರ್ಯಾಂಡ್ ಒಟ್ಟಿಗೆ ಕೆಲಸ ಮಾಡ್ದಂಗೆ ಕೂಡ ಆಗುತ್ತೆ. So real number, real income, already ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನೋಡಿ, ಅವರಲ್ಲಿ ಇನ್ಕಮ್ ಕೂಡ ಹಾಕಿದ್ದಾರೆ, ಆಯ್ತಾ? US ಮತ್ತೆ ಇಂಡಿಯಾದವರು ಇದಕ್ಕೆ ಅರ್ಜಿ ಸಲ್ಲಿಸಬಹುದು. ನೋಡಿ, ಕ್ವಶನ್ ಆನ್ಸರ್, ನಿಮ್ಗೆ ಏನಾದ್ರು ಡೌಟ್ ಇದ್ರೆ, ತುಂಬಾ ಜನರಿಗೆ ಇದು ಲೆಜಿಟಾ ಸ್ಕ್ಯಾಮ್ ಅಂತ, ನಿಮ್ಗೆ ಯಾವ್ದಾದ ಹಣ ಕೊಡ್ಲಿಕ್ಕಿಲ್ಲ, ಸೊ ಇದು 100% ಲೆಜಿಟ್, ಆಯ್ತಾ? So next, when and how do I get paid, ಇದು ತುಂಬಾ ಜನ ಕೇಳ್ತಾರೆ, ಆಯ್ತಾ?
ಯಾವಾಗ ನಮ್ಗೆ ಹಣ ಸಿಗುತ್ತೆ, ಯಾವಾಗ ನಮ್ಗೆ ಹಣ ಸಿಗುತ್ತೆ ಅಂತ. ಒಂದ್ಸಲ ನೀವು $20 ಮಿನಿಮಮ್ ಇದಾದ ಕೂಡಲೇ ನಿಮಗೆ ಹಣ ವಿಡ್ರಾ ಮಾಡ್ಬೋದು. ಇವತ್ತೇ ಮಾಡ್ಬೋದು, ನಾಳೆನೇ ಮಾಡ್ಬೋದು, ಎನಿ ಟೈಮ್ ಮಾಡ್ಬೋದು, ಆಯ್ತಾ? Next, is there a fixed payment or only commissions? There is no fixed salary. You can earn starting a chat that get a influencer first reply, plus every registration. You can also complete every extra task like watching videos, commenting on post to earn even more. So ನಿಮ್ಗೆ ಅರ್ಥ ಆಯ್ತಾ? ಖಾಲಿ ಇನ್ಫ್ಲುಯೆನ್ಸರ್ ಪೋಸ್ಟ್ ಮಾಡ್ತಾ ಅದು ವೇಟ್ ಮಾಡ್ಬೇಕಂತಿಲ್ಲ ನೀವು. ಜಸ್ಟ್ ಅವರು ಮೆಸೇಜ್ ಕೊಟ್ಟರು ನಿಮ್ಗೆ ಹಣ ಬರುತ್ತೆ, ಅವರು ರಿಜಿಸ್ಟರ್ ಆದ್ರೂ ಹಣ ಬರ್ತದೆ ನಿಮಗೆ. ನೆಕ್ಸ್ಟ್ ನೀವು ಅದೇ ಹೇಳ್ದಂಗೆ ವಿಡಿಯೋಸ್ ಎಲ್ಲ ಇರ್ತದಲ್ಲ, ಅದು ನೋಡಿದ್ರೆ ಕೂಡ ನಿಮಗೆ ಹಣ ಸಿಗುತ್ತೆ, ಆಯ್ತಾ? ಸೊ ಎಲ್ಲ I hope ನಿಮಗೆ ಅರ್ಥ ಆಯ್ತು ಅಂತ. ಇವಾಗ ಒಂದು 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 ಬ್ರೀಫ್ ಆಗಿ ಹೇಳ್ದಲ್ಲ, ಸ್ವಲ್ಪ ಅರ್ಥ ಆಯ್ತು ಅಂತ ಅನ್ಕೊಂತೀನಿ. ಸೊ ಇವಾಗ ಆ್ಯಪ್ ಅಲ್ಲಿ ಹೀಗೆ ಕೆಲಸ ಮಾಡೋದು ಅಂತ ತಿಳಿಸ್ಕೊಡ್ತೀನಿ.
ಫ್ರೆಂಡ್ಸ್, ಆ್ಯಪ್ ಲಿಂಕನ್ನು ನಾನು ನನ್ನ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಓಕೆನಾ? ಅದು ಒತ್ತಿದ ಕೂಡಲೇ ನಿಮಗೆ ಈ ಥರ ಒಂದು ಕಾಣಲಿಕ್ಕೆ ಸಿಗ್ತದೆ, ಆಯಿತಾ? ನಿಮಗೇನಾದರೂ ಓಪನ್ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಡೈರೆಕ್ಟಾಗಿ ನೀವು ರಿಸಲ್ಟ್ ಟ್ಯಾಲೆಂಟ್ ಮ್ಯಾನೇಜರ್ ಅಂತ ಹುಡುಕಿದ್ರೆ ಸಾಕು, ನಿಮಗೆ ಈ ಥರ ಕಾಣಲಿಕ್ಕೆ ಸಿಗ್ತದೆ, ಓಕೆನಾ? ಸೊ ಆಲ್ರೆಡಿ ಅಲ್ಲಿ ಹಾಕಿದ್ದಾರೆ ನೋಡಿ ಸ್ಕ್ರೀನ್ಶಾಟ್. ಸೊ ಇಲ್ಲಿ ಅರ್ನ್ ಮಾಡಿದವ್ರದ್ದೆಲ್ಲ ಸ್ಕ್ರೀನ್ಶಾಟ್ ಹಾಕಿದ್ದಾರೆ ಇಲ್ಲಿ, ಓಕೆನಾ? ಸೊ ನಾವಿವಾಗ ಇನ್ಸ್ಟಾಲ್ ಅಂತ ಬಟನ್ ಕಾಣ್ತದ, ಇದಕ್ಕೆ ಕ್ಲಿಕ್ ಮಾಡಿ ಇನ್ಸ್ಟಾಲ್ ಮಾಡಿ. ಒಂದ್ಸಲ ಆ್ಯಪ್ ಇನ್ಸ್ಟಾಲ್ ಆದಮೇಲೆ ಇಲ್ಲಿ ಓಪನ್ ಕಾಣ್ತದ, ಇದಕ್ಕೆ ಒತ್ತಿ. ಒತ್ತಾಗ ನಿಮಗೆ ಈ ಥರ ಕಾಣಲಿಕ್ಕೆ ಸಿಗ್ತದೆ, ಆಯಿತಾ? ಸ್ವಲ್ಪ ಲೋಡ್ ಆಗ್ತದೆ. ಸೊ ಈ ಥರ ನಿಮಗೆ ಕಾಣಲಿಕ್ಕೆ ಸಿಗ್ತದೆ, ಆಯಿತಾ?
Hey, I'm Rizzy. I'll show you how to sign up in the Result app and start.
So connect Instagram and unlock AI powered chat, ಓಕೆನಾ? ಸೊ ಇಲ್ಲಿ ಈ ಥರ ನಿಮಗೆ ಕಾಣಲಿಕ್ಕೆ ಸಿಗ್ತದೆ. Reach out to creators, our smart AI assistant takes over, ಈ ಥರ ಎಲ್ಲ ಕಾಣಲಿಕ್ಕೆ ಸಿಗ್ತದೆ ನಿಮಗೆ, ಓಕೆನಾ? ಸೊ ಇಲ್ಲಿ ಕಂಟಿನ್ಯೂ ಅಂತ ಕಾಣ್ತದೆ, ಇದಕ್ಕೆ ಕ್ಲಿಕ್ ಮಾಡಿ. ಆವಾಗ ಈ ಥರ ಕಾಣಲಿಕ್ಕೆ ಸಿಗ್ತದೆ, ಆಯಿತಾ? ಕಂಟಿನ್ಯೂ, ಹಲೋ. ಸೊ ಇಲ್ಲಿ ಈ ಥರ ನಿಮಗೆ ಕಾಣಲಿಕ್ಕೆ ಸಿಗ್ತದೆ. ಸೊ ಲಾಗಿನ್ ಆಗಬೇಕು ಇವಾಗ ನಾವು. ನಾನು ಮೇಲ್ ಥ್ರೂ ಲಾಗಿನ್ ಆದೆ. ಕಂಟಿನ್ಯೂ. ಈ ಥರ ನಮಗೆ ಲೋಡ್ ಆಗ್ತದೆ, ಓಕೆನಾ? ಅದಾದಮೇಲೆ ಈ ಥರ ನಿಮಗೆ ಕಾಣಲಿಕ್ಕೆ ಸಿಗ್ತದೆ. Result AI wants to know better. Full name, ನಮ್ದಿಲ್ಲಿ full name ಹಾಕಬೇಕು. ಇಲ್ಲಿ ಇಂಡಿಯಾ, ಇಲ್ಲಿ ಜೆಂಡರ್, ಓಕೆನಾ? ನೆಕ್ಸ್ಟ್ ಡೇಟ್ ಆಫ್ ಬರ್ತ್, ನಿಮ್ಮದು ಡೇಟ್ ಆಫ್ ಬರ್ತ್ ಇಲ್ಲಿ ಹಾಕಿ, ಓಕೆ. ನಾನಿಲ್ಲಿ ರ್ಯಾಂಡಮ್ ಆಗಿರೋ ಒಂದು ಡೇಟ್ ಆಫ್ ಬರ್ತ್ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನೀವು ನಿಮ್ಮದು ಒರಿಜಿನಲ್ ಡೇಟ್ ಆಫ್ ಬರ್ತ್ ಹಾಕಿ, ಓಕೆ. ಅದಾದಮೇಲೆ ಜಾಬ್ ಸ್ಟೇಟಸ್ ಏನು ನೀವು ಇಲ್ಲಿ ಹಾಕಿ, ಓಕೆ. ಸ್ಟೂಡೆಂಟಾ, ಹೌಸ್ ವೈಫಾ ಏನಂತ ಇಲ್ಲಿ ಹಾಕಿ, ಓಕೆ. ನಾನು ಜಾಬ್ ನಾನೇನಾಗ್ತೀನಿ, ನಾನು
ಫ್ರೀಲ್ಯಾನ್ಸರ್ ಅಂತ ಹಾಕ್ತಾ ಇದ್ದೀನಿ. ನೀವು ಏನಂತ ಇಲ್ಲಿ ಹಾಕಿ, ಓಕೆನಾ? ರೆಫರಲ್ ಕೋಡ್ ಇಲ್ಲ, ಸೊ ಇಲ್ಲಿ ಕಂಟಿನ್ಯೂ. ಅದಾದಮೇಲೆ ನಮಗೆ ಈ ಥರ ಕಾಣಲಿಕ್ಕೆ ಸಿಗ್ತದೆ, ಆಯಿತಾ? ಫಸ್ಟಿಗೆ ಅವ್ರು ಹೇಳ್ತಾ ಇದ್ದಾರೆ ನೋಡಿ, link Instagram start earning, connect your Instagram to access projects, chat with influencer and start earning. ಇದು ನಾವಿವಾಗ ಏನು ಮಾಡ್ಬೇಕಂತ ಹೇಳಿದ್ರೆ link ಮಾಡಬೇಕಾಗ್ತದೆ. ತುಂಬ ಸಲ ಅನ್ಕೋಬೋದು ಸೇಫ್ ಇದೆಯಾ ಇಲ್ವಾ ಅಂತ. 100% ಸೇಫ್ ಗೈಸ್, ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ 100% ಸೇಫ್. ಮತ್ತು ಇಲ್ಲಿಂದ ನಿಮಗೆ ಹಣ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋದು. ಮತ್ತು ಅಪ್ರೂವ್ಡ್ ಬೈ ಮೆಟಾ, ಅವ್ರದ್ದು ಮೆಟಾ ಅವರು ಎಕ್ಸೆಪ್ಟೆನ್ಸ್ ತೊಗೊಂಡೇ ಮಾಡ್ತಾ ಇರೋದು. ಸೊ ನಿಮ್ಗೇನು ಪ್ರಾಬ್ಲಮ್ ಆಗಲ್ಲ, ಓಕೆನಾ? ಸೊ ಇವಾಗ ಏನು ಮಾಡ್ಬೇಕಂತ ಹೇಳಿದ್ರೆ ಆಲ್ರೆಡಿ ನಿಮಗೆ ಕಾಣಲಿಕ್ಕೆ ಸಿಗ್ತದೆ ನೋಡಿ ಹೇಗೆ ಕೆಲಸ ಮಾಡೋದು ಅಂತ ನೋಡಿ. ನೋಡಿ 0.1 ಅವ್ರು ರಿಪ್ಲೈ ಕೊಟ್ಟರೆ $0.1 ಸಿಗ್ತದೆ, ಅವ್ರು ರಿಜಿಸ್ಟ್ರೇಷನ್ ಆದರೆ $1 ಸಿಗ್ತದೆ. ನೋಡಿ ಈ ಥರ ಅರ್ನ್ ಆಗೋದು ತಿಳಿಸ್ಕೊಡ್ತಾ ಇದ್ದಾರೆ. ಓಕೆ, ಫಸ್ಟ್ ನಾವೇನು ಮಾಡ್ಬೇಕಂತ ಹೇಳಿದ್ರೆ link ಮಾಡಬೇಕು. ಹೋಗಿ ಕನೆಕ್ಟ್ ಇನ್ ಒಂದು ಕ್ಲಿಕ್ ಅಂತ ಇದೆಯಲ್ಲ, ಇದಕ್ಕೆ ಕ್ಲಿಕ್ ಮಾಡಿ. ಅದಾದಮೇಲೆ ಓಪನ್ ಮಾಡಿ. ನಿಮ್ಮ ಇನ್ಸ್ಟಾಗ್ರಾಮ್ ಕ್ರೆಡೆನ್ಷಿಯಲ್ ಕೊಟ್ಟು ಲಾಗಿನ್ ಆಗಿ.
ಒಂದ್ಸಲ ನೀವು ಲಾಗಿನ್ ಕ್ರೆಡೆನ್ಷಿಯಲ್ ಕೊಟ್ಟ ಮೇಲೆ ಈ ಥರ ನಿಮಗೆ ಕಾಣಲಿಕ್ಕೆ ಸಿಗ್ತದೆ. Dear user, to save this setting click the continue setup, ಆಯಿತಾ? ಸೊ ಆವಾಗ ವಾಪಸ್ ಈ ಆ್ಯಪಿಗೆ ಕರ್ಕೊಂಡು ಬರ್ತದೆ ನಮಗೆ. ಸೊ ಆಯಿತು, ನಮ್ಮದು ಕನೆಕ್ಟ್ ಆಯಿತು.
ಫ್ರೆಂಡ್ಸ್, ಒಂದ್ಸಲ ನೀವು ರಿಜಿಸ್ಟರ್ ಆದ ಕೂಡಲೇ ನಿಮಗೆ ಈ ಥರ ಒಂದು ಪೇಜ್ ಕಾಣಲಿಕ್ಕೆ ಸಿಗ್ತದೆ. ಇಲ್ಲಿ ಸ್ಟ್ಯಾಟಿಸ್ಟಿಕ್ಸಲ್ಲಿ ನಿಮ್ಮದು ಅರ್ನಿಂಗ್ ಏನು ಅರ್ನ್ ಮಾಡಿದ್ರೆ ಅದು ಕಾಣಲಿಕ್ಕೆ ಸಿಗ್ತದೆ. ನಾನು ಆಲ್ರೆಡಿ ಲಾಗಿನ್ ಆದ ರಿಜಿಸ್ಟರ್ ಆದೆ ಅಲ್ಲ, ಸೊ ಅದಕ್ಕೆ ನನಗೆ $2 ಸಿಕ್ಕಿದೆ. ಓಕೆ, ಸೊ ಅದಾದಮೇಲೆ ಇಲ್ಲಿ ಚಿಕ್ಕ ಚಿಕ್ಕ ಟಾಸ್ಕ್ ಇರುತ್ತೆ, ನಿಮಗೆ ಕಾಣಲಿಕ್ಕೆ ಸಿಗ್ತದಲ್ಲ, your task for today. So 20 message ನೀವು ಕ್ರಿಯೇಟರ್ಸ್ಗೆ ಸೆಂಡ್ ಮಾಡುವಂಥದ್ದು, go through the awaiting reply section and do the task. So ಅದು ಕೂಡ ಕಂಪ್ಲೀಟ್ ಮಾಡುವಂಥದ್ದು, ಮತ್ತು ನಿಮ್ಮ ಪ್ರೊಫೈಲ್ನ ಇಂಪ್ರೂವ್ ಮಾಡುವಂಥದ್ದು, ಮತ್ತು complete your first 3 days task, ಆಯಿತಾ? ಸೊ ಇದಕ್ಕೆ ನಿಮಗೆ $3 ಸಿಗ್ತದೆ. ಮತ್ತು ಇನ್ವೈಟ್ ಫ್ರೆಂಡ್ಸ್ ಟು ಜಾಯಿನ್, ಅದಕ್ಕೆ ನಿಮಗೆ ಅಪ್ ಟು $5 ಸಿಗ್ತದೆ, ಆಯಿತಾ? ಸೊ ಇದೆಲ್ಲ ನಿಮಗೆ ಟಾಸ್ಕ್ ಇಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಸೊ ನೀವೆಂತ ಮಾಡಬೇಕಂತಂದ್ರೆ ಒಂದೊಂದೇ ಟಾಸ್ಕ್ ಕಂಪ್ಲೀಟ್ ಮಾಡ್ಕೊಂಡು ಹೋಗಬೇಕು. ಇದು complete your first 3 day task ನೋಡಿ. ಇದರಲ್ಲಿ ಸೆಂಡ್ ಮೆಸೇಜಸ್ 40 ಜನರಿಗೆ ನೀವು ಮೆಸೇಜ್ ಕಳಿಸ್ಬೇಕು, ಆಯಿತಾ? 40 ಜನರಿಗೆ ಮೆಸೇಜ್ ಕಳಿಸ್ಬೇಕು. Next send follow up messages, 20 ಜನರಿಗೆ ಫಾಲೋ ಅಪ್ ಮೆಸೇಜ್ ಕಳಿಸ್ಬೇಕು, ಆಯಿತಾ? ಇವಾಗ ನಿಮಗೆ ರಿಪ್ಲೈ ಕೊಟ್ರು ಅಂತ ಹೇಳಿದ್ರೆ ಅದಕ್ಕೆ ನೀವು ವಾಪಸ್ ಕಳಿಸುವಂಥದ್ದು. ಓಕೆ, ಸೊ ಅದು ಮಾಡಬೇಕಾಗ್ತದೆ 20 ಜನರಿಗೆ. ಆವಾಗ ನಿಮ್ಗೆ ಎಷ್ಟು ಸಿಗ್ತದೆ? $3 ಸಿಗ್ತದೆ. ಓಕೆ, ಜಸ್ಟ್ ಮೆಸೇಜೆಲ್ಲ ನಿಮಗೆ ಹಣ ಮಾಡ್ಬೋದು $3. ಓಕೆ, $3 ಅಂತ ಹೇಳಿದ್ರೆ ಎಷ್ಟಾಯಿತು?
250, 260, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಆಯಿತು, ಆಯಿತಾ? ಮತ್ತು ನಿಮ್ಮ ಫ್ರೆಂಡ್ಸನ್ನು ಇನ್ವೈಟ್ ಮಾಡಿದ್ರೆ ಸಾಕು, ನಿಮಗೆ ಪರ್ ಈಚ್ ಫ್ರೆಂಡ್ ಬಂದರೆ ನಿಮಗೆ $1 ಸಿಗ್ತದೆ, ಆಯಿತಾ? ನಿಮ್ಗೆ $5 ತನಕ ಅರ್ನ್ ಮಾಡ್ಬೋದು. So when your friend registering, they need to enter your referral code. ಒಂದು ರೆಫರಲ್ ಕೋಡ್ ನಿಮಗೆ ಇಲ್ಲಿ ಕಾಣ್ತದೆ. ಇದು ನಂದು ರೆಫರಲ್ ಕೋಡ್, ನಿಮ್ಮದೊಂದು ರೆಫರಲ್ ಕೋಡ್ ಇರ್ತದೆ, ಅದು ನಿಮ್ಮ ಫ್ರೆಂಡ್ಸಿಗೆ ಕೊಡಬೇಕು ನೀವು. ಮತ್ತು ಇನ್ವಿಟೇಷನ್ link ಕೊಟ್ಟರೆ ಅವರು ಜಾಯ್ನ್ ಆದರೆ ನಿಮಗೆ ಇಲ್ಲಿ $1 ಸಿಗ್ತದೆ. ಮತ್ತು ಟಾಸ್ಕ್ ಎಲ್ಲ ಕಂಪ್ಲೀಟ್ ಮಾಡಿದ್ರೆ ಅಪ್ ಟು $5 ಸಿಗ್ತದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ, ಆಯಿತಾ? ನೋಡಿ, ಇದೆಲ್ಲ ಕಂಪ್ಲೀಟ್ ಮಾಡಬೇಕು. You will receive the reward once your friend complete the first 3 day task, ಮತ್ತು send 40 first messages, 20 follow ups messages. ಇದಾದ ಕೂಡಲೇ ನಿಮಗೆ ಇಷ್ಟು ಹಣ ಸಿಗುವಂಥದ್ದು, ಓಕೆನಾ? ಸೊ ನೆಕ್ಸ್ಟ್ ಇವಾಗ ಕ್ರಿಯೇಟರ್ಸ್ ಯಾರು, ನಿಮ್ಗೆ ಯಾರಿಗೆಲ್ಲ ಮೆಸೇಜ್ ಕಳಿಸೋದು ಅಂತ ಗೊತ್ತಿರಲ್ಲ ಅಲ್ಲ? ನೋಡಿ, ಎಲ್ಲ ಕ್ರಿಯೇಟರ್ಸ್ ಇಲ್ಲಿ ಲಿಸ್ಟ್ ಔಟ್ ಆಗಿರ್ತದೆ. ನಿಮ್ಗೆ ಏನು ಇನ್ಸ್ಟಾಗ್ರಾಮ್ಗೆ ಹೋಗಿ ಹುಡುಕ್ಲಿಕ್ಕಿಲ್ಲ, ಆಲ್ರೆಡಿ ಅವರೇ ಲಿಸ್ಟ್ ಔಟ್ ಮಾಡಿರ್ತಾರೆ. ನೋಡಿ, ಇಷ್ಟು ಕ್ರಿಯೇಟರ್ ಲಿಸ್ಟ್ ಔಟ್ ಮಾಡಿದ್ದಾರೆ ಅವರು. ಓಕೆ, ನಿಮ್ಗೆ ಎಂತ ಮಾಡಬೇಕು? ಒಬ್ಬರಿಗೆ ಹೋಗಿ ಮೆಸೇಜ್ ಕಳಿಸ್ಬೇಕು, ಆಯಿತಾ? ಸೊ ಇಲ್ಲಿ ಏನು ಹೇಳ್ತಾರೆ, ಅವರೇ ಇನ್ಸ್ಟ್ರಕ್ಷನ್ ಹೇಳ್ತಾರೆ. ಸೊ $0.1 ಅದು ರಿಪ್ಲೈ ಕೊಟ್ಟರೆ $0.1 ಸಿಗುತ್ತೆ ನಿಮಗೆ. ಅವ್ರು ರಿಜಿಸ್ಟರ್ ಮಾಡಿದ್ರೆ $1 ಸಿಗುತ್ತೆ, ಆಯಿತಾ? 80 ಸಿಮ್ಥಿಂಗ್, 85, 86 ನಿಮಗೆ ಸಿಗುತ್ತೆ. ಓಕೆ, ಸೊ ಆಲ್ರೆಡಿ ಇವರನ್ನು ಫಾಲೋ ಮಾಡಿದ್ದೀನಿ. ಸೊ ಫಸ್ಟಿಗೆ ಏನು ಮಾಡಬೇಕಂತ ಹೇಳಿದ್ರೆ, ಇದು ID ಹೀಗೆ ಕ್ಲಿಕ್ ಮಾಡಿದ ಕೂಡಲೇ ಅದರ ID ಕಾಣಲಿಕ್ಕೆ ಸಿಗ್ತದೆ. ಅಲ್ಲಿ ಹೋಗಿ ಅವರನ್ನು ಫಾಲೋ ಮಾಡಬೇಕು, ಆಯಿತಾ? ಆವಾಗ ಡನ್ ಅಂತ ಕಾಣ್ತದೆ, ಅದಕ್ಕೆ ಒತ್ತಿದ ಕೂಡಲೇ ನಿಮ್ಗೆ ಈ ಥರ ಕಾಣಲಿಕ್ಕೆ ಸಿಗ್ತದೆ. ಮತ್ತೆ ಏನು ಮಾಡಬೇಕು? Share the creator latest post in your Instagram story. ಅವರದು ಲೇಟೆಸ್ಟ್ ಪೋಸ್ಟ್ ನಿಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಗೆ ನೀವು ಹಾಕೋಬೇಕು, ಓಕೆನಾ? Leave a comment under the creator latest post. ಯಾವುದಾದ್ರೂ ಪೋಸ್ಟ್ ಇರ್ತದೆ, ಲೇಟೆಸ್ಟ್ ಪೋಸ್ಟ್ ಹೊಸದಾಗಿ ಪೋಸ್ಟ್ ಮಾಡಿರ್ತಾರಲ್ಲ, ಅದಕ್ಕೆ ನೀವು ಕಮೆಂಟ್ ಹಾಕಬೇಕು, ಆಯಿತಾ? Send the messages as a reply to the creator story or highlight. ಈಗ ಏನು ಮಾಡ್ತಾರೆ, ಅವ್ರು ಸ್ಟೋರಿ ಹಾಕಿರ್ತಾರೆ, ತಮ್ಮ ಸ್ಟೋರಿ ಹಾಕಿರ್ತಾರೆ ಕ್ರಿಯೇಟರ್ಸ್, ಆಯಿತಾ? ಸೊ ಅವಾಗ ಏನು ಮಾಡಬೇಕು, ಅದಕ್ಕೆ ಹೋಗಿ ಸುಮ್ಮನೆ ರಿಯಾಕ್ಟ್ ಆಗುವಂಥದ್ದು, ಮೆಸೇಜ್ ಮಾಡುವಂಥದ್ದು ಮಾಡಬೇಕು, ಆಯಿತಾ? ಅದಾದಮೇಲೆ ನಿಮಗೆ ಇದು ಜನ್ರೇಟ್ ಮಾಡಿ ಕೊಡ್ತದೆ ಒಂದು ರೆಸ್ಪಾನ್ಸ್, ಅದು ಅವರಿಗೆ ಮೆಸೇಜ್ ಮಾಡುವಂಥದ್ದು, ಆಯಿತಾ? ಅವಾಗ ಅವ್ರು ರಿಪ್ಲೈ ಮಾಡೋ ಚಾನ್ಸಸ್ ಹೈ ಇರುತ್ತೆ. ಸೊ ಅವ್ರು ರಿಪ್ಲೈ ಮಾಡಿದ್ರೆ $0.1 ಸಿಗ್ತದೆ, ಅವ್ರು ರಿಜಿಸ್ಟರ್ ಆದರೆ $1 ಸಿಗುತ್ತೆ ನಿಮಗೆ, ಆಯಿತಾ? ಸೊ ಈ ಥರ ಇಲ್ಲಿ ಹಣ ಮಾಡುವಂಥದ್ದು. ಇದೆಲ್ಲ ಟಾಸ್ಕ್ ನೀವು ಕಂಪ್ಲೀಟ್ ಮಾಡಿಕೊಂಡು ಬನ್ನಿ, ಓಕೆ? ನಿಮಗೆ ಏನಾದರೂ ಡೌಟ್ ಇದ್ದರೆ ಇಲ್ಲಿ ಸಪೋರ್ಟ್ ಟೀಮ್ ಇದೆ, ಆಯಿತಾ? ಸೊ ನೀವು ಯಾವಾಗ ಬೇಕಾದರೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಸಪೋರ್ಟ್ ಚಾಟ್ ಯಾವಾಗ ಬೇಕಾದರೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಓಕೆ? ಈ ಥರ ಕಾಂಟ್ಯಾಕ್ಟ್ ಮಾಡ್ಬೋದು ಇವರನ್ನು, ಓಕೆ? ಮತ್ತು ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಫ್ರೀಕ್ವೆಂಟ್ಲಿ ಆಸ್ಕ್ ಕ್ವಶನ್ ಕೂಡ ಇದೆ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಇಲ್ಲಿ ನೋಡ್ಕೋಬೋದು. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಇಲ್ಲಿ ನಿಮಗೆ ನೋಡ್ಕೋಬೋದು, ಓಕೆ? ಸೊ ಇದು ಒಂದು ನಾನು ಬ್ರೀಫಾಗಿ ಹೇಗೆ ವರ್ಕ್ ಮಾಡೋದು ಅಂತ ತಿಳಿಸ್ಕೊಟ್ಟೆ. ಆಲ್ರೆಡಿ ಇಲ್ಲಿ ವರ್ಕ್ ಮಾಡಿದವರು ನೋಡಿ ಹಾಕಿದ್ದಾರೆ, ಮ್ಯಾನೇಜರ್ಸ್ ಆಫ್ the month ನೋಡಿ,
ಚೆನ್ನಾಗಿ ಇವರು ಹಣ ಮಾಡಿದಾರೆ ಇಲ್ಲಿ, ಆಯಿತಾ? ಸೊ ನೆಕ್ಸ್ಟ್ ನಿಮ್ಮದು ಕೂಡ ಬರ್ಬೋದು. ಮತ್ತು ರಿವ್ಯೂ ಕೂಡ ಶೇರ್ ಮಾಡಿದಾರೆ ನೋಡಿ ಯಾರೊಬ್ಬರು ಫೀಡ್ಬ್ಯಾಕ್. ಸೊ ಈ ಥರ ಇರುತ್ತೆ ನಿಮ್ಮದು ಕೆಲಸ ಇಲ್ಲಿ. I hope ನಿಮಗೆ ಅರ್ಥ ಆಯಿತು ಅಂತ. ಸೊ ಇಲ್ಲಿ ನಿಮ್ಗೆ ಏನೆಲ್ಲ ಹಣ ಬಂದಿರ್ತದೆ ಸ್ಟ್ಯಾಟಿಸ್ಟಿಕ್ಸ್ ಅದು ಇಲ್ಲಿ ಕಾಣಲಿಕ್ಕೆ ಸಿಗ್ತದೆ, ಆಯಿತಾ? ನೀವು $10 ಮಾಡಿದ್ರೆ, $20 ಮಾಡಿದ್ರೆ, ಮಿನಿಮಮ್ $20 ಆಗಬೇಕು ನೀವು ಕ್ಯಾಶ್ ಔಟ್ ಮಾಡಲಿಕ್ಕೆ. ಓಕೆ, ಇವಾಗ ಕ್ಯಾಶ್ ಔಟ್ ಮಾಡಲಿಕ್ಕೆ ಹೇಗಂತ ತಿಳಿಸ್ಕೊಡ್ತೀನಿ. ಇಲ್ಲಿ ಮೆನು ಕಾಣ್ತದ, ಇದಕ್ಕೆ ಕ್ಲಿಕ್ ಮಾಡಿ. ಇಲ್ಲಿ ವಾಲೆಟ್ ಅಂತ ಕಾಣ್ತದ, ಇದಕ್ಕೆ ಕ್ಲಿಕ್ ಮಾಡಿ, ಆಯಿತಾ? ಸೊ ಇಲ್ಲಿ ಪೇಮೆಂಟ್ ಮೆಥಡ್ ಅಂತ ಇದೆಯಲ್ಲ, ಸೊ ಇಲ್ಲಿ ಏನು ಮಾಡ್ಬೇಕಂತ ಹೇಳಿದ್ರೆ ನೀವು ಮೆಲ್ಲೋ ಅಂತ ಇದೆ, ಆಯಿತಾ? ಇದಕ್ಕೆ ಆ್ಯಡ್ ಕೊಟ್ಟು ಸೊ ವೆರಿಫಿಕೇಷನ್ ಸಕ್ಸಸ್ಫುಲ್ ಆಯಿತು. ನೆಕ್ಸ್ಟ್ ನಿಮ್ಮದು ನೇಮ್, ಲಾಸ್ಟ್ ನೇಮ್, ನಿಮ್ಮದು ಪಾಸ್ವರ್ಡ್ ಎಲ್ಲ ಹಾಕಿ ಮತ್ತು ಕ್ರಿಯೇಟ್ ಅಕೌಂಟ್ ಕೊಡಿ. ಮತ್ತು ನಿಮ್ಮದು ಅವರು ಪ್ಯಾನ್ ಕಾರ್ಡ್ ಕೇಳ್ತಾರೆ, ಆಯಿತಾ? ಪ್ಯಾನ್ ಕಾರ್ಡ್ ಕೊಡಬೇಕಾಗ್ತದೆ ನೀವು. ಅಷ್ಟು ಮಾಡಿದ್ರೆ ಸಾಕು, ನಿಮ್ಮದೊಂದು ಮೆಲೋ ಅಕೌಂಟ್ ಕ್ರಿಯೇಟ್ ಆಗ್ತದೆ, ಆಯಿತಾ? ಅದು ಒಂದ್ಸಲ link ಮಾಡೋದಷ್ಟೇ. ಒಂದ್ಸಲ link ಮಾಡಿದ್ರೆ ಸಾಕು, ಮತ್ತು ಏನೆಲ್ಲ ಪೇಮೆಂಟ್ ಇರ್ತದೆ ಅದು ಆಟೋಮೆಟಿಕ್ಕಾಗಿ ನಿಮ್ಮದು ಬ್ಯಾಂಕಿಗೆ ಹೋಗ್ತದೆ, ಆಯಿತಾ? ಒಂದ್ಸಲ link ಮಾಡಿದ್ರೆ ಸಾಕು. ನಿಮಗೆ ಅದು ಕೂಡ ಕಷ್ಟ ಇದ್ದರೆ ಸಪೋರ್ಟ್ ಟೀಮ್ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ಓಕೆ, ಸೊ ಆಲ್ರೆಡಿ ನೋಡಿ 178 ರೂಪಾಯಿ ಆಗಿದೆ ನಂದು. ಓಕೆ, ಹಿಂಗಂತೇಳಿದ್ರೆ ಆವಾಗ ಇಬ್ಬರು ಜನರ ನಾನು ಇದು ಮಾಡಿದೆ ಅಲ್ಲ, ಅಂದರೆ ಜಸ್ಟ್ ನಾನು ರಿಜಿಸ್ಟರ್ ಆದೆ ಅಲ್ಲ, ಅದಕ್ಕೆ ನನಗೆ 178 ರೂಪಾಯಿ ಸಿಕ್ಕಿದೆ. ಸೊ ಇದು ಎಷ್ಟು, $20 ಆಗಬೇಕು, ಆವಾಗ ನನಗೆ ಕ್ಯಾಶ್ ಔಟ್ ಮಾಡಲಿಕ್ಕೆ ಆಗುವಂಥದ್ದು. ಅದು ಕೂಡ ನಾನು ನಿಮಗೆ ಹೇಳಿದೆ ಮೆಲ್ಲೋ ಅಕೌಂಟ್ ಹೇಗೆ ಇದು ಮಾಡೋದಂತ. ಸೊ ಆ ಥರ. ಓಕೆ, ಸೊ ಈ ಥರ ಮಾಡಿ ಇಲ್ಲಿ ಹಣ ಮಾಡುವಂಥದ್ದು.
ಸೊ ಫ್ರೆಂಡ್ಸ್, ಎಲ್ಲವನ್ನ ನಾನು ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಟ್ಟೆ, ಆ್ಯಪ್ ಯೂಸ್ ಮಾಡಿ ಕೂಡ ನಿಮಗೆ ತಿಳಿಸ್ಕೊಟ್ಟೆ. I hope ಎಲ್ರಿಗೆ ಈ ವಿಡಿಯೋ ಅರ್ಥ ಆಯಿತು. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಮನೆಯಲ್ಲೇ ಮಾಡುವಂಥ ಕೆಲಸ, ಟಾಸ್ಕ್ ಕಂಪ್ಲೀಟ್ ಮಾಡಿರೋದಿರ್ಬೋದು, ಇಲ್ಲ ಅಂತ ಹೇಳಿದ್ರೆ ಜಸ್ಟ್ ಮೆಸೇಜ್ ಮಾಡೋದಿರ್ಬೋದು, ಎಲ್ಲದರಲ್ಲೇ ಹಣ ಸಿಗ್ತದೆ. ಸೊ ಈ ಥರ ಸಿಂಪಲ್ ಸಿಂಪಲ್ ಕೆಲಸ ನೋಡ್ತಾ ಇದ್ರೆ ಅವರೆಲ್ಲ ಇದಕ್ಕೆ ಅರ್ಜಿ ಸಲ್ಲಿಸಿ, ಮತ್ತು ಯಾರಿಗೆ ಲೈಕ್ ನೀಡಿದೆ ಈ ಥರ ಕೆಲಸದ್ದು, ದಯವಿಟ್ಟು ಅವರಿಗೆ ಈ ವಿಡಿಯೋನ ಶೇರ್ ಕೂಡ ಮಾಡಿ. ಓಕೆ, ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಲ್ ತನಕ ಬೈ ಬೈ.